ಅಂತ ಎಲ್ಲ ರೈತರಿಗೆ, ರೈತ ಮಹಿಳೆಯರಿಗೆ ಅವರ ಪಾದ ಮುಟ್ಟಿ ನನ್ನ ನಮಸ್ಕಾರ. ರೈತ ಅನ್ನುವಂಥ ಒಂದೆರಡು ಅಕ್ಷರದಿಂದ ನಮ್ಮ ಜೀವನ ಪ್ರಾರಂಭ ಆಗ್ತದ. ಆದ್ರೆ ರೈತರಾಗಕ್ಕೆ ಯಾರೂ ಒಲ್ಲೆನಾಕತ್ತಾರ. ಇವತ್ತು ನಿಮ್ಮ ಮಕ್ಕಳಿಗೆ ನಾವೇನು ಮಾಡಿಸ್ತೀವಿ ಅಂದ್ರೆ, ನೀವು ಇಂಜಿನಿಯರ್ ಆಗ್ರಿ, ಡಾಕ್ಟರ್ ಆಗ್ರಿ, IAS officers ಆಗ್ರಿ, ಆದ್ರೆ ರೈತರು ಬೇಡ ಅಂತ ನಾವು ಸ್ವತಃ ನಮ್ಮ ಮಕ್ಕಳಿಗೆ ಹೇಳಕತ್ತೀವಿ. ಯಾಕಂದ್ರೆ ಮುಂಜಾನೆ ಸಂಜೆ ತನಕ ದುಡಿದ ಮೇಲೇನು ಮನೆಗೆ ಕಾಳು ಹಾಕಾವ್ ತಿನ್ನಕಷ್ಟ. ನಾವು ಯಾವಾಗ ಮಾರಾಟ ಮಾಡ್ಲಿಕ್ಕೆ ಹೋಗ್ತೀವಿ, ಇಲ್ಲಿ ನೀರಿನ ಬಾಟ್ಲ್ ಇಟ್ಟಾರ 10 ರೂಪಾಯಿ 20 ರೂಪಾಯ್ದು, ಅದನ್ನು ಫಿಕ್ಸ್ ಮಾಡುವಂಥ ಅಧಿಕಾರ ಅದ್ರ ಓನರ್ಸಿಗೈತಿ. ಆದ್ರೆ ಬಿಸಿಲೊಳಗೆ ಸುಟ್ಟು, ಮಳ್ಯಾಗ ನೆನೆದು, ಥಂಡ್ಯಾಗ ನಡಗಿ, ಮೆತ್ತಗಾಗಿ ಮನೆಯವರೆಲ್ಲ ಇದ್ದದ್ದು ಇರ್ಲಾರ್ದು ಕಳ್ಕೊಂಡು ನಾವು ಗಂಜಿಗೆ ಮಾರ್ಕೊಂಡು ಬರಕ್ಕೆ ಹೋದಾಗ ನಮಗೆ ನಿಂದ್ರಿಸಿ ತೂಕ ತಗೊಂಡು ವಾಪಸ್ ರೊಕ್ಕ ಎಣಿಸ್ಕೊಂಡು ಬರ್ಬೇಕಾರೆ ಕೈಲಿ 10,000 ರೂಪಾಯಿ ಹೋಗಿರ್ತಾವೆ, ಉಳಿದಿರುವುದಿಲ್ಲ ಏನು. ಮಕ್ಕಳ ದಾರಿ ಕಾಯ್ತಿರ್ತಾರೆ, ಇವತ್ತು ಮಾರ್ಕೊಂಬರಕ್ಕೆ ಹೋಗ್ಯಾನ ನಮ್ಮಪ್ಪ, ರೊಕ್ಕ ತೊಗೊಂಡು ಬರ್ತಾನೆ. ಯಾವಾಗ ನಾವು ಅವ್ರ ಮುಂದೆ ಕುಂತು ಸಾಲ ಆಗ್ಯದ ಅಂತ ಹೇಳಿದಾಗ, ನೀವು ನಮಗೆ ಯಾಕೆ ಹಡದ್ರಿ ಅಂತ ಕೇಳ್ತಾರೆ. ಆಮೇಲೆ ನೀವು ರೈತರು ಯಾಕಾದ್ರಿ, ಎಲ್ಲರ ಒಂದು ಕಂಪ್ನ್ಯಾಗ ಚಪ್ರಾಸಿ ಆಗಿದ್ರು ಚಿಂತಿದ್ದಿದ್ದಿಲ್ಲ, ತಿಂಗಳ 1ನೇ ತಾರೀಕಿಗೆ ಪಗಾರ ಬರ್ತಿತ್ತು, ಇದು ಯಾಕೆ ಮಾಡಿದ್ರಿ ಅಂತ ಪ್ರಶ್ನೆ ನಮ್ಮ ಮಕ್ಕಳು ನಮಗೆ ಕೇಳುವಂಥ ದಿನಕಾಲದೊಳಗೆ ನಾವು ಬದುಕ್ಲಿಕ್ಕತ್ತೀವಿ. ಸೊ ನಾನೀಗ ಏನು ಹೇಳ್ಬೇಕಂತ ಮಾಡೀನಂದ್ರೆ, ನಾನು ಮೂಲತಃ ಕೃಷಿಕಳಲ್ಲ, ನಾನು ಎಂಜಿನಿಯರಿಂಗ್ ಓದಿ ನೌಕರಿ ಮಾಡ್ಬೇಕಂತ ಹೋಗಿದ್ದು ಗಂಡನ ಮನೆಗೆ, ಅದರಲ್ಲಿ ನೌಕರಿಗೆ ಅವಕಾಶ ಕೊಟ್ಟಿಲ್ಲ. ನಾನು ಮೊದಲು ಉಳ್ಳಾಗಡ್ಡಿ ಮಾಡಿದೆ, ಮೆಣಸಿನಕಾಯಿ ಮಾಡಿದೆ, ಎಲ್ಲ ಏನೇನು ಬೆಳಿಬೇಕೆಲ್ಲ ಮಾಡಿದೆ. ಆದ್ರೆ ಕೈಯಾಗ ರೊಕ್ಕ ಹತ್ತಕತ್ತಿರ್ಲಾರ್ದಾಗ ನನ್ನ ಮಗಳು ನನಗೆ ಕೇಳಿದ್ಲು, ಇದೇನು ಹೊಲ ಮನೆ ಮಾಡಾಕತ್ತೀರಿ, ಯಾವಾಗ ನೋಡ್ದಾಗ ರೇಟ್ ಹೆಚ್ಚಿಗೆ ಆತಂದ್ರಿ, ಲೇಬರ್ ಓಡ್ ಹೋದಂದ್ರಿ, ಮಳೆ ಬರಲಿಲ್ಲ ಅಂದ್ರಿ, ನೀರಿಲ್ಲಂದ್ರಿ, ಇದಕ್ಕೋಸ್ಕರ ಯಾಕೆ ಕೃಷಿ ಮಾಡ್ಬೇಕಂತ. ಅದಕ್ಕೋಸ್ಕರ ನಾನು ನನ್ನ ಕೃಷಿಯ ದೃಷ್ಟಿಕೋನವನ್ನು ಸ್ವಲ್ಪ ಬದಲಾವಣೆ ಮಾಡುವಂಥ ಒಂದು ಪ್ರಯತ್ನ ಮಾಡಿದೆ. ಆಮೇಲೆ ನಾನು ನಮ್ಮ ಹೆಣ್ಮಕ್ಳಿಗೂ ಇಲ್ಲಿ ಹೇಳೋದು ಭಾಳ ಇಂಪಾರ್ಟೆಂಟ್ ಏನೈತಂದ್ರೆ, ಎಲ್ಲರೂ ಏನು ತಿಳ್ಕೊಂಡಾರ, ಕೃಷಿ ಅಂದ್ರೆ ಪುರುಷ ಪ್ರಧಾನ ಅಂತ ತಿಳ್ಕೊಂಡಾರ. ನಿಜವಾಗ್ಲೂ ಪುರುಷ ಪ್ರಧಾನ ಆದ್ರೆ ನಮ್ಮ ಹೆಣ್ಮಕ್ಳ ಪಾತ್ರ ಭಾಳ ಐತೆ ಅದ್ರಾಗ. ಯಾಕಂದ್ರೆ ಮುಂಜಾನೆ 4 ಗಂಟೆಗೆ ನಾವು ಮೊದಲು ರೊಟ್ಟಿ ಬಡಿಯಕ್ಕೆ ಚಾಲು ಮಾಡ್ತೀವಿ, ಮನ್ಯಾಗ ಒಂದು ಒಳ್ಳೇದಿರ್ಲಿ ಕೆಟ್ಟದಿರ್ಲಿ ಬುತ್ತಿ ಕಟ್ಟಿ ನಮ್ಮ ಗಂಡ್ಮಕ್ಳಿಗೆ ಕಳಿಸ್ತೀವಿ, ದನಗಳು ಕಾಲಾಗಿನ ಹೆಂಡಿ ಕಸ ಬಳಿತೀವಿ, ಮನ್ಯಾಗ ಸಜ್ಜಿದ್ರೆ ಕುದಿಸಿ ಎತ್ತಿನ ಮುಂದೆ ಆಕಳದ ಮುಂದೆ ಇಡ್ತೀವಿ. ಅದೆಲ್ಲ ಮಾಡಿ ಮನೆ ಕೆಲಸ ಮುಳುಗಿಸಿ ಮತ್ತೆ ಬಂಡ್ಯಾಗ ಹತ್ತೀವಿ, ಬಂಡ್ಯಾಗ ಹತ್ತಿ ಹೋಗಿ ಮತ್ತೆ ಸಾಲಿಗೆ ನಿಂದಿರ್ತೀವಿ, ಬಿತ್ತಾಕ ಕಳೆ ತೆಗಿತೀವಿ. ಈಗಂತೂ ಎಣ್ಣೆ ಔಷಧನು ನಮ್ಮ ಹೆಣ್ಮಕ್ಳು ಹೊಡಿಯೋದು ಕಲ್ಕೊಂಡಾರ. ಇಷ್ಟೆಲ್ಲ ಮಾಡಿ ಕಣ ಮಾಡಿ ಚೀಲ ತುಂಬಿ ನಮ್ಮ ಗಂಡ್ಮಕ್ಳಿಗೆ ಹೋಗಿ ಮಾರ್ಕೊಂಡು ಬಾ ಅಂತ ನಾವು ಕಳಿಸ್ತೀವಿ.
ಮಾರ್ಕೊಂಡು ಬರಾಕ ಏನಾರು ಜರ್ಕರ್ತ ಹೆಣ್ಮಕ್ಳು ಹೋಗಿದ್ರಂದ್ರೆ ಅದು ಮಹಿಳಾ ಪ್ರಧಾನನ ಆಗ್ತಿತ್ತು. ಆದ್ರೆ ನಾವು ಹೋಗಿಲ್ಲ, ಅವ್ರಿಗೆ ಕಳಿಸಿವಲ್ಲ, ಅದಕ್ಕೆ ಎಲ್ಲರೂ ಪುರುಷ ಪ್ರಧಾನ ಅಂತಾರೆ. ಆದ್ರೆ ಈ ಕೃಷಿಯಲ್ಲಿ ಮಹಿಳೆಯರ ಪಾತ್ರ ಬಹಳ ದೊಡ್ಡದೈತಿ, ಮೊದ್ಲಿಂದನೂ ಐತದ. ಆದ್ರೆ ಇವತ್ತ ನಮ್ಮ ಹೆಣ್ಮಕ್ಳು ಕೆಲಸ ಮಾಡಕ್ ಒಲ್ಲೆ ಅನ್ನಕತ್ತಾರ ಬಹಳಷ್ಟು ಮಂದಿ. ಯಾಕಂದ್ರೆ ಮೊದ್ಲು ಒಂದು ಟೈಮ್ ಇತ್ತ, ನಾವು ನಮ್ಮ ಗಂಡ್ಮಕ್ಳಿಗೆ ಏನಾರ ಹುಡುಗಿ ನೋಡಕ್ ಹೋದ್ರಂದ್ರ ಅವ್ರು ಏನ್ ಹೇಳ್ತಿದ್ರು ನಮಗ, ಆ ಮನಿ ತಿಪ್ಪಿ ನೋಡಿ ನಾವು ನಮ್ಮ ಮನೆತನವನ್ನ ನಾವು ನಮ್ಮ ಹುಡುಗಿ ಕೊಡ್ತೀವಿ ಅಂತ ಹೇಳ್ತಿದ್ರ. ಆದ್ರೆ ಈಗ ಆ ತಿಪ್ಪಿ ನೋಡಿ ನಮ್ಮ ಹೆಣ್ಮಕ್ಳಿಗೆ ಕೆಲಸ ಬಹಳ ಅಸ್ತೈತೆ ಅಂತೇಳಿ ಆ ಮನೆತನಕ್ಕೆ ಹೋಗಾಕ್ ಬೇಡ ಅಂತ. ಆದ್ರೆ ನಾನೇನ್ ಹೇಳ್ತೀನಿ, ಮೊದ್ಲಿನ ಮಂದಿ ಸುಳ್ಳ ಹೇಳಿಲ್ಲ, ಆಕಳಂದ್ರ ದೇವ್ರು ಲಕ್ಷ್ಮಿ ಅದು. ಯಾಕಂದ್ರ ಅಚ್ಚೇರ್ ಬಂಗಾರ ಇರ್ತೈತೆ ಅದ್ರ ಹೊಟ್ಯಾಗ. ಅದಕ್ಕೆ ನಾವು ಮನಿ ತಿಪ್ಪಿ ಅಂದ್ರೆ ಲಕ್ಷ್ಮಿ ಅಂತ ಯಾಕಂತೀವಂದ್ರ ಅದು ಲಕ್ಷ್ಮಿ ಅವತಾರ ಅದೆಷ್ಟು ದೊಡ್ಡದಿರ್ತೈತಿ, ಆ ಮನೆತನದ ಸಂಪತ್ತಷ್ಟು ದೊಡ್ಡದಿರ್ತೈತಿ. ಅದಕ್ಕೋಸ್ಕರ ನಾನೀಗ ನಿಮ್ಗೆ ಹೇಳೋದೇನಂದ್ರೆ, ಯಾವಾಗ್ಲೂ ನಾವು ಒಕ್ಕಲ್ತನ ಮಾಡ್ತೀವಂದ್ರ ಒಂದು ಆಕಳದಿಂದ ಚಾಲು ಮಾಡಿದಾಗ ಆಕಳ ನಿಜವಾಗ್ಲೂ ಲಕ್ಷ್ಮಿನೇ ಅದು. ಆಮೇಲೆ ಇನ್ನೂ ಒಂದು ಸೈಂಟಿಫಿಕ್ ರೀಸನ್ನು ಐತೆ ಅದಕ್ಕೆ. ನಾವು ಆಕಳದ ಬಾಜುಕ್ ಹೋದಾಗ ಆಕ್ಸಿಜನ್ ತಗೊಂಡು ಆಕ್ಸಿಜನ್ ಕೊಡುವಂತ ಏಕೈಕ ಪ್ರಾಣಿ ಜಗತ್ತೊಳಗೆ ಆಕಳ ಒಂದೇ. ಅದಕ್ಕೋಸ್ಕರ ಅದ್ರ ಬಾಜುಕ್ ನೀವು ನಿಂತಾಗ ಒಂದು ಪಾಸಿಟಿವ್ ಎನರ್ಜಿ ಬರ್ತದೆ, ಒಂದು ಶಕ್ತಿ ನಿಮ್ಮಲ್ಲಿ ಬರ್ತದೆ. ಆಮೇಲೆ 100 ಮಂದಿ ಮುತ್ತೈದೆಯವ್ರಿಗೆ ಉಡಿ ತುಂಬುದು ಒಳ್ಳೇದು. ಆದ್ರೆ ಒಂದ್ ಆಕಳಕ್ಕೆ ನೀವು ದನಕ್ಕೆ ಮೇವು ತಿನ್ಸಿದ್ರಂದ್ರ 100 ಮುತ್ತೈದೆ ಹೆಣ್ಮಕ್ಳಿಗೆ ಉಡಿ ತುಂಬದಷ್ಟು ಪುಣ್ಯ ನಿಮಗ್ ಬರ್ತದೆ. ಅದಕ್ಕೆ ನಿಮ್ಮ ಮನೆ ಮುಂದೆ ಏನಾರ ಆಕಳ ಬಂತಂದ್ರ ಅಮಾವಾಸ್ಯೆ, ಹುಣ್ಣಿಮೆ, ದೀಪಾವಳಿ, ಲಕ್ಷ್ಮೀ ಪೂಜಾಕ ಆಕಳಕ್ಕ ಒಂದ್ ಹಿಡಿಕಿ ಅಕ್ಕಿ ಸ್ವಲ್ಪ ಬೆಲ್ಲ ಹಾಕಿದ್ರಂದ್ರ ನಿಮ್ಮ ಮನೆತನಕ್ಕೆ ಆಶೀರ್ವಾದ ಕೊಡ್ತೈತೆ ಅದು. ಆಮೇಲೆ ನಿಮಗೂ ಸ್ವತಃ ಗೊತ್ತೈತಿ, ಆಕಳ ಸಾಕುವುದು ಎಮ್ಮೆ ಸಾಕುವುದು ಅಂದ್ರೆ ಅಷ್ಟು ಸರಳಲ್ಲ. ಅದ್ರ ಮುಂದೆ ಹೋಗಿ ನೀವು A for apple ಅಂತ ನಿಂತ್ರ, ರೇಷ್ಮೆ ಸೀರೆ ಹಾಕೊಂಡು ನಿಂತ್ರ ಒದ್ದ ಬಿಡ್ತೈತೆ ಅದು. ಅದ್ರ ಮುಂದೆ ಹೋಗಿ ಮೊದ್ಲು ಅದ್ರ ಕಾಲಾಗಿನ ಹೆಂಡಿ ಕಸ ಬಳಿಬೇಕು, ಉಚ್ಚಿ ತೆಗಿಬೇಕು. ಆಮೇಲೆ ಅದ್ರ ಮೈ ತಿಕ್ಕಿ ಅದಕ್ಕೆ ಮೇವು ಹಾಕಿದಾಗ ಅವಾಗ ಒಂದು 5ರಿಂದ 6 ತೆಂಬಿಗೆ ಹಾಲು ಕೊಡ್ತದೆ. ಇವತ್ತಿಗೂ ಹಾಲು ಹಿಂಡಕ್ಕಿ ಬಾಜುಕ್ ಬಂದು ನಿಂತ್ರೆ ಎಲ್ಲರೂ ಮೂಗು ಮುಚ್ಕೊಂತಾರೆ. ಬಿಳಿ ಹಾಲು ಎಲ್ಲರಿಗೂ ಇಷ್ಟ, ಆದ್ರ ಆಕಳ ಹಿಂಡಕ್ಕಿ ಏನಾರ ಹೆಂಡಿ ವಾಸನಿದಕ್ಕಿ ಹೋಗಿ ಬಾಜುಕ್ ನಿಂತ್ರಕಿನ ಕಡೆ ವಾಸನೆ ಬರ್ತೈತಂತಾರ. ಆದ್ರ ಆಕಳ ಹೆಂಡಿ ಒಳಗೆ ಇರುವಂಥ ಶಕ್ತಿ, ಆಕಳ ಗೋಮೂತ್ರದೊಳಗೆ ಇರುವಂಥ ಶಕ್ತಿ 100 ರೋಗಗಳನ್ನ ಯಾವ್ದಾದ್ರೂ ಕಡಿಮೆ ಮಾಡುವಂಥ ಶಕ್ತಿ ಯಾರಿಗಾದ್ರೂ ಐತಂದ್ರೆ ಆಕಳ ಗೋಮೂತ್ರಕ್ಕೈತಿ, ಆಕಳ ಹೆಂಡಿಗೈತಿ. ಅದಕ್ಕೋಸ್ಕರ ಮೊದ್ಲಿನ ಮಂದಿಗೆ BP sugar ಏನೂ ಬರ್ತಿದ್ದಿಲ್ಲ, ಯಾಕಂದ್ರೆ ಆಕಳ ಹೆಂಡಿ ಕಸ ಬಳಿತಿದ್ರು ಅವ್ರು. ಇವತ್ತಿಗೂ ನಾವು ಯಾವಾದ್ರೂ ಹಬ್ಬ ಇದ್ರಂದ್ರೆ ಮನೆ ಮುಂದೆ ಸಾರಿಸ್ತೀವಿ, ಎಲ್ಲ ಸಾರಿಸ್ತೀವಿ. ನೀವು ಪರೀಕ್ಷೆ ಮಾಡಿ ನೋಡ್ರಿ, ಅಲ್ಲಿ ನೊಣ ಬರುವುದಿಲ್ಲ, ಇರುವಿ ಬರುವುದಿಲ್ಲ, ಆಮೇಲೆ ಹುಳ ಪುಟ್ಟಿ ಬರುವುದಿಲ್ಲ. ಅದು ಮೊದಲಿನ ಅನಾದಿ ಕಾಲದಿಂದ ಬಂದಂಥ ಒಂದು ಸಾಂಪ್ರದಾಯಿಕ ಪದ್ಧತಿ ಅದು. ಅದಕ್ಕೆ ನಮ್ಮ ಮನೆ ಹೆಣ್ಮಕ್ಳಿಗೆ ಹೇಳ್ತೀನಿ ನಾನು, ಸ್ವಲ್ಪ ಮನೆಯೊಳಗೆ ಕೆಲಸ ಮಾಡೋದು ಕಲೀರಿ, ಅವಾಗ ನಿಮ್ಮ ಮನೆತನಗಳು ಏರ್ತಾವ. ಆಮೇಲೆ ಈ ಜಗತ್ತೊಳಗೆ ಎಲ್ಲಕ್ಕಿಂತ ಸೌಕರ್ಯ ಯಾರಾದರೂ ಅದಾರಂದ್ರೆ ನಮ್ಮ ರೈತರೇ ಅದಾರ. ಯಾಕಂದ್ರೆ ನಮ್ಮ ಹಿರಿಯರಿಗೆ ನಿಜವಾಗ್ಲೂ ನಾವು ಕಾಲ್ ಬಗ್ಗೆ ನಮಸ್ಕಾರ ಮಾಡ್ಬೇಕು. ಯಾಕಂದ್ರ ಒಂದು ಗೌರ್ಮೆಂಟ್ ನೌಕರಿ ಬೇಕಂದ್ರೆ ಹೊಲ ಮಾರಿ ಒಂದು ಗೌರ್ಮೆಂಟ್ ನೌಕರಿ ತಗೋಬಹುದು, ಆದ್ರ ನಿಮ್ಗ ನಿಮ್ಮ ಹೊಲ ಉಳಿಬೇಕಂದ್ರ ನೀವು ಹೊಲ ತಗೊಳಕಂತೂ ಆಗೋದಿಲ್ಲ ರೊಕ್ಕ ಖರೀದಿ ಮಾಡಿ, ಯಾಕಂದ್ರೆ ಅಷ್ಟು ತುಟ್ಟಿ ಆಗ್ಯಾವ. ನಮ್ಮ ಅತ್ತಿ ಟೈಮ್ ಒಳಗೆ 200 ರೂಪಾಯಿಗೆ ಎಕರೆ ಇದ್ದದ್ದು ಹೊಲ ಇವತ್ತು 1 ಕೋಟಿ 1 ಎಕರೆ ಆಗ್ಯದ. ಸೊ ಅದಕ್ಕೆ ನಮ್ಗೆ ರೊಕ್ಕ ಹೊಲ ತಗೊಳಿಕ್ ಆಗೋದಿಲ್ಲ. ನಿಮ್ಮ ಹಿರಿಯರು ನಿಮಗೆ ಏನಾರ ಹೊಲ ಬಿಟ್ಟು ಹೋಗ್ಯಾರಂದ್ರೆ ನಿಜವಾಗ್ಲೂ ಅವ್ರ ಪಾತ್ರ ತೊಳೆದು ನಮಸ್ಕಾರ ಮಾಡ್ರಿ, ನಿಮಗೆ ಖರೀದಿ ಮಾಡ್ಲಿಕ್ಕಂತೂ ಆಗೋದಿಲ್ಲ. ಆಮೇಲೆ ಆ ಹಿರಿಯರ ಹೊಲದೊಳಗೆ, ಯಾಕಂದ್ರೆ ನಾವು ಭಾಳಷ್ಟು ಮಂದಿ ಇಂಡಸ್ಟ್ರಿ ಬಗ್ಗೆ ಮಾತಾಡ್ತೀವಿ, ಕಂಪ್ನಿಗಳ ಬಗ್ಗೆ ಮಾತಾಡ್ತೀವಿ, ಅಲ್ಲಿ ಪ್ರಾಡಕ್ಟ್ಗಳು ಬರ್ತಾವ ಅಂತೇಳಿ ನಾವು ನಮ್ಮ ಹೊಲ ಮನೆ ಮಾರಾಟ ಮಾಡ್ಲಿಕ್ಕೆ ಹೋಗ್ಲಿಕ್ಕತ್ತೀವಿ. ಆದ್ರೆ 1 kg ಜೋಳ ನಾವು ಬಿತ್ತಿದ್ರಂದ್ರೆ ಒಂದು ಕಂಡಗ ಆಗ್ತದೆ. ಯಾವ ಕಂಪ್ನಿ ಕೊಡ್ತೈತಿ ಹೇಳ್ರಿ? ಅದಕ್ಕೆ ನೀವು ಕಂಪ್ಯೂಟರ್ ಮುಂದೆ ಕುಂತು ಸೆಟ್ ಆಫ್ ಇನ್ಸ್ಟ್ರಕ್ಷನ್ ಬರೆದ್ರೆ ಪ್ರೋಗ್ರಾಮ್ ರನ್ ಮಾಡ್ಬೋದು, ಎಲ್ಲ ಪ್ರಾಡಕ್ಟ್ ಬರ್ಬೋದು. ಆದ್ರೆ ನಿಮ್ಗೆ ಅಕ್ಕಿ ಬ್ಯಾಳಿ ಅನ್ನ ಸಾರು ಬೇಕಂದ್ರೆ ನಿಮ್ಮ ಹೊಲ ಮನಿನೇ ಇರಬೇಕು. ಅದಕ್ಕೆ ದಿನ ನಿಮ್ಮ ಅತ್ತಿ ಮಾವಾಗ ನೆನಪು ಮಾಡಿ ತುತ್ತಿ ಎತ್ರಿ. ಅವ್ರ ಹೊಲ ಉಳಿಸ್ಯಾರಂತೇಳಿ ನಾವು ಬೆಳೆಸ್ಕೊಂತ ಹೊಂಟಿವಿ. ಅವ್ರ ಹೊಲ ಉಳಿಸಿದ್ದಿಲ್ಲ ಅಂದ್ರೆ ನಮಗೆ ಬೆಳೆಸ್ಲಿಕ್ಕೆ ಆಗ್ತಿದ್ದಿಲ್ಲ. ಅದಕ್ಕೆ ನಾನು ಇಲ್ಲಿರುವಂಥ ಹೆಣ್ಮಕ್ಳಿಗೆ ಏನು ಹೇಳ್ತೀನಿ, ನಾನು ಇಲ್ಲಿ ಇವತ್ತು ನಿಮ್ಮ ಮುಂದೆ ಬಂದು ನಿಂತು ಭಾಷಣ ಮಾಡಾಕತ್ತೀನಂದ್ರೆ ನಾನು ಎಂಜಿನಿಯರಿಂಗ್ ಮುಗಿಸಿನಂತ ಕಂಪ್ಯೂಟರ್ ಇಂಜಿನಿಯರ್ ಆಗಿ ನಾನು AC room ಒಳಗೆ ಕೆಲಸ ಮಾಡಿನಂತ ನನಗಿಲ್ಲಿ ಕರೆದಿಲ್ಲ. ನಾನು ಮುಂಜಾನೆ ಎದ್ದು 15ರಿಂದ 20 ದನ ಕರೆದು ಹೆಂಡಿ ಕಸ ಬಳಿತೀನಿ, ಒಂದು 40ರಿಂದ 50 ಕುರಿ ಮೇಯಿಸ್ಕೊಂಡು ಬರ್ತೀನಿ, ಒಂದು 200ರಿಂದ 300 ಕೋಳಿಗಳಿಗೆ ಕಾಳು ಹಾಕ್ತೀನಿ. ನನ್ನ ಬಣ್ಣವನ್ನು ಭೂಮಿ ತಾಯಿ ಕೊಟ್ಟು ಭೂಮಿ ತಾಯಿ ಬಣ್ಣ ನಾನು ತಗೊಂಡಾಗೆ ಸನ್ಮಾನ ಸಿಕ್ಕಿದ್ದು. ನನ್ನ ಹೊಲದಾಗ ಕೆಲಸ ಮಾಡೋರ ಜೊತೆ ಕುಂತು ಕೆಲಸ ಮಾಡಿದಾಗ ನನಗೆ ಸನ್ಮಾನ ಸಿಕ್ಕಿದ್ದು. ಅದಕ್ಕೆ ಯಾವುದೇ ಕೆಲಸ ಸಣ್ಣದಿರುವುದಿಲ್ಲ, ಯಾವುದೇ ಕೆಲಸ ದೊಡ್ಡದಿರುವುದಿಲ್ಲ. ಯಾ ಕೆಲಸ ನಿಮಗೆ ಮಂದಿ ಕಡೆ ಬಿಡುವಂಗೆ ಮಾಡ್ತದಲ್ಲ ಅದು ಸಣ್ಣ ಕೆಲಸ, ಅದನ್ನು ಮಾಡಬೇಡ್ರಿ. ನಿಮ್ಮ ಮನೆತನಕ್ಕೋಸ್ಕರ ನೀವು ದುಡ್ಡು ತಿನ್ನಾಕತ್ತೀರಂದ್ರೆ ದೊಡ್ಡ ಮಾತೆ. ಆಮೇಲೆ ಯಾವುದಾದ್ರೂ ಒಂದು ಹೆಣ್ಮಗಳು ಹೊರಗಡೆ ಹೋಗಿ ಕೆಲಸ ಮಾಡುವಂಥ ಹೆಣ್ಮಗಳಿಗೆ ಏನು ಗೌರವ ಸಿಗಾಕತ್ತದ ಅದಕ್ಕಿಂತ ಹೆಚ್ಚಿಗೆ ಗೌರವ ನಮ್ಮ ಹೊಲದಾಗ ಕೆಲಸ ಮಾಡುವಂಥ ಹೆಣ್ಮಕ್ಳಿಗೆ ಸಿಗಬೇಕು. ಒಪ್ಕೊಂತೀನಿ ನಾನು, ಅವ್ರಿಗೆ ಓದ್ ಬರ್ಲಿಕ್ಕಿಲ್ಲ, ಅವರು ಗ್ರ್ಯಾಜುಯೇಷನ್ ಮುಗಿಸಿರ್ಲಿಕ್ಕಿಲ್ಲ, ಆದ್ರೆ ಓದಿದ ಹೆಣ್ಮಗಳು ಯಾರಾದ್ರೂ ಮನೆಗೆ ಬಂದ್ಲಂದ್ರೆ ಬೆಂಗಳೂರೊಳಗೆ ನೀವು ಯಾರಾದ್ರೂ ಮನೆಗೆ ಹೋಗ್ರಿ, ಸಿಟ್ಟಿಗೆ ಬರ್ತಾರ, ಹೊಲಸು ಮುಖ ಮಾಡ್ತಾರೆ, ಸಂಕಟ ಪಡ್ಕೊಂಡು ಬಂದು ಒಂದು ಗ್ಲಾಸ್ ನೀರು ಇಡ್ತಾರೆ. ಅದ ನಮ್ಮ ಹೆಣ್ಮಕ್ಳು ಹಳ್ಳ್ಯಾಗಿದ್ದವರು ತಮ್ಮ ಮನ್ಯಾಗ ಇಲ್ಲಂದ್ರು ಬಾಜು ಮನ್ಯಾಗಿಂದ ಬೆಳ್ಳುಳ್ಳಿ ಜೀರಿಗೆ ತೊಗೊಂಡು ಬಂದು ಹೊಲ್ದಾಗಿಂದ ಇಷ್ಟು ಪುಂಡೆ ಪಲ್ಯ ಕೊಟ್ಟಿ ಬಿಸಿ ಬಿಸಿ ರೊಟ್ಟಿ ಮಾಡಿ ಅದ್ರಾಗ ಹಸಿ ಎಣ್ಣೆ ಹಾಕಿ ಕೊಡ್ತಾರೆ, ಉಂಡು ಹೋಗ್ರಿ ಅಂತ. ತನ್ನ ಮನ್ಯಾಗ ಏನಿಲ್ಲಂದ್ರು ಬಾಜು ಮನ್ಯಾಗಿನ ಮನ್ಯಾಗ ಒಂದು ಹೋಗಿ ಒಂದು ಕುಬ್ಸದ ಕಣ ತೊಗೊಂಬಂದು ಮುತ್ತೈದೆ ಹೆಣ್ಮಗಳು ಬಂದಾಳ ಅಂತೇಳಿ ಅಕ್ಕಿ ತುಂಬಿ ಉಡಿ ತುಂಬಿ ಉಡೇಕಿ ಹಾಕಿ ಕಳಿಸ್ತಾರ. ಅದನ್ನ ಎಲ್ಲಾರ ನೋಡಾಕ್ ಸಿಗ್ತೈತಂದ್ರೆ ನಮ್ಮ ಹಳ್ಳ್ಯಾಗ ಮಾತ್ರ ನೋಡಾಕ್ ಸಿಗ್ತತೆ. ಅದಕ್ಕೆ ನಮ್ಮ ಹಳ್ಳಿ ಹೆಣ್ಮಕ್ಳ ಮನಸ್ಸು ಬಹಳ ದೊಡ್ಡದಿರ್ತದ. ಆಮೇಲೆ ಯಾವುದೇ ಕೆಲಸ ಹೇಳಿ, ಇವತ್ತು ಬಂದು ಗಂಡ್ಮಕ್ಳು 10 ಮಂದಿ ಬರ್ತಾರ, ಬಡ ಬಡ ಒಂದ್ ಸೇರ್ ರೊಟ್ಟಿ ಬಡಿತಾರ, ಬಡ ಬಡ ಇದ್ದದ ಮನ್ಯಾಗ ತಗೊಂಡು ಹಾಕಿ ಊಟಕ್ಕೆ ಮಾಡಿ ಕಳಿಸ್ತಾರ, ಯಾವತ್ತೂ ಹೊಲಸು ಮುಖ ಮಾಡುವುದಿಲ್ಲ. ಅದಕ್ಕೆ ಹಳ್ಳಿಯೊಳಗೆ ಕೆಲಸ ಮಾಡುವಂಥ ಹೆಣ್ಮಗಳು, ಹೊಲದಾಗ ಕೆಲಸ ಮಾಡುವಂಥ ಹೆಣ್ಮಕ್ಳಿಗೆ ನಿಜವಾಗ್ಲೂ ಬಹಳ ಗೌರವ ಸಿಗ್ಬೇಕು, ಸನ್ಮಾನ ಸಿಗ್ಬೇಕು. ಯಾಕಂದ್ರ ನೆಳ್ಳೊಳಗೆ ಹೋಗಿ ಎಲ್ಲರೂ ಕೆಲಸ ಮಾಡ್ತಾರೆ, AC room ಒಳಗೆ ಕುಂತ್ಕೊಂಡು ಎಲ್ಲರೂ ಕೆಲಸ ಮಾಡ್ತಾರೆ. ಅದ್ರಾಗ ಬಿಸ್ಲಾಗ ಸುಟ್ಟು, ಮಳೆಯಾಗ ನೆನೆದು, ಥಂಡ್ಯಾಗ ನಡಿಗಿ 1 kg ಬೀಜದಿಂದ ಒಂದು ಕಮ್ಮಿ ಕಮ್ಮಿ ಅಂದ್ರೆ 40ರಿಂದ 50 ಕ್ವಿಂಟಲ್ ಏನ್ ಬೆಳಿತಾರಲ್ಲ, ಅಂತ ನಿಜವಾದ ರೈತ ಮಹಿಳೆಯರಿಗೋಸ್ಕರ ಈ ಸಮಾವೇಶವನ್ನು ನಾವು ಸಮರ್ಪಣೆ ಮಾಡಬೇಕು. ಅವಾಗೆ ಈ ಸಮಾವೇಶಕ್ಕೆ ಒಂದು ಅರ್ಥ ಬರ್ತದೆ.